ಹದಿನೈದು ನೂರು ರೂಪಾಯಿ ಪೆನ್ನು ಮೇಂಟೈನ್ ಮಾಡಾಗುತ್ತಾನಂತ ನೋಡಿ.
ಒಂದ್ ಕೆಜಿ ಗೋಲ್ಡ್ ತಗೊಂಡ್ಬಿಟ್ಟಿನಿ ಫ್ರೆಂಡ್ಸ್.
ನಮ್ದು ರಾಜಕೀಯ ನಾವೇ ಕೈ ಹಾಕ
Good for good food always health. ಮಂದಿ ನಾವೆಲ್ಲ ಹಿಂಗ್ ಹಿಂಗ್ ನಾವ ಏ ನಾವ್
ಸ್ಯಾಮ್ಸಂಗ್
ಏ ನಥಿಂಗ್ ನಮ್ದು ಏನಿಲ್ಲ, ನಥಿಂಗ್ ನಮ್ nothing.
ಐಫೋನ್ ಏ ತೆಗಿಲಿ ನಿನ್ ತೆಗಿಲಿ. Nothing nothing.
Shoot full shoot ಎಲ್ಲ ಶೂಟ್.
ಹಾಯ್ ಗಾಯ್ಸ್, ಬೆಳಗಿನ ಶುಭೋದಯಗಳು.
ಹೊಟ್ಟೆ ಸುಳ ಮಗ ಹೊಟ್ಟೆ ನಾ ತಾಂಡಿ ನಾನು ಸಿಕ್ಸ್ಟೀನ್ ಅಲ್ಲಿ
ಇವತ್ತು ನಮ್ಮ ಫ್ರೆಂಡ್ ಜೋಡಿ ಇದಕ್ಕೆ ಹೊಂಟಿವಿ. ಅಲ್ಲಿ ಯಾವ್ದೊಂದೇ ಅಲ್ಲಿ ಬೆಟ್ಟ
ಮೌರ್ಯರ ಬೆಟ್ಟ.
ಇದೇ ವೆಹಿಕಲಲ್ಲಿ. ಇದು ವೈಟ್ ಇದ್ದಿದ್ದಿಲ್ಲ ಕಾರ್
ನಾನು.
ಗಾಯ್ಸ್, ಇದೇ ಕಾರ್, ಇದೇ ಕಾರ್ನಾಗ ಹೋಗೋದು. ಎಲ್ಲಿ ಹೊಂಟಿವಿ ಅಂತೇಳಿ ತೋರಿಸ್ತೀನಿ. ಎಷ್ಟು?
ಹದಿನೈದು ನೂರು ರೂಪಾಯಿ ಪೆನ್.
ಅವು ಫೋನ್ ಇಲ್ಲ ಹೆಚ್ಚಿದ ಅವು ಭಗವತಿ ಇವೆಲ್ಲ ಮಾಡ್ಬೇಕು, ಎಲ್ಲ ಕೆಲಸ ಮಾಡ್ಬೇಕು.
ಹದಿನೈದು ನೂರು ಅಂತ. ತೆಗಿಯಪ್ಪ ತೆಗಿ
ಬಂದ
ನೋಡಿ. ಸೂಪರ್. ಏ ಹಿಂಕ ಇದು?
ಹ್ಮ್ ಇಂಕ್ ಇಂಕ್ ರಿಫಿಲ್ ಅದು. ಇದು ಇಂಕ್ ಇದರಲ್ಲಿ ಮೂರು ಇರ್ತವೆ.
ಹಾಂ ಹಾಂ. ನೇಮು ಪೆರಿಯರ್.
ಪೆರಿಯರ್
ಕೆಜಿ ಗೋಲ್ಡ್ ತಗೊಂಡ್ಬಿಟ್ಟಿನಿ ಫ್ರೆಂಡ್ಸ್.
ಗುಡ್ಡತ್ತಾನಂತೇಳಿ ಚಪ್ಪಲಿ ಬಿಟ್ಟು ಶೂ ಹಾಕೋಣ ಹೋಗ್ತಾನ. ಇವನೇನ ಬಡು ಅಂತ ಬಡು ಅಂತ ನಂಬಕ.
ಏನ ಕಷ್ಟಪಟ್ಟ ನೋಡ್ದು.
ಆ ಯಾವ್ದೈತಲ್ಲ ನಿಂದು shop?
Shailaja info service, Shailaja info services, info services
Shailaja info service.
Info services
Guys visit ಕೊಡ್ರಿ.
ಒಳಗೆ.
ಆಲ್ರೆಡಿ ಇವ್ರದ್ದು ವಿಡಿಯೋ ಮಾಡೀನಿ.
ಮುತ್ತ
ಗಾಯ್ಸ್ ಹೊಂಟಿವಿ, ಕಾರ್ನಾಗ ಮುಂದೆ ಸಿಗ್ತೀನಿ, ಬಾಯ್.
ಏ ಡ್ರೈವಿಂಗ್ ಸೀಟ್ ಕೊಟ್ಟು
ಅಕ್ಕ ಫೋಲ್ಡರ್ ಮಾಡಿ ಅಕ್ಕ ನೋಡಿ ಮಗ,
ನೋಡಿ
ಸೇಫ್ಟಿ ಇಂಪಾರ್ಟೆಂಟಿಗೆ ಅದನ್ನ ಬ್ಲಾಗ್ ಹಾಕೋಣ, ಇದು ಹಾಕೋಣ ಹೋಲ್ತು.
ಅವನಿಗೆ ಸೇಫ್ಟಿ ಹಾಕಣಕ್ಕೆ ಮಾಡ ಬರೋತ್ಲೆ ಅವನಿಗೆ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಸ್ಟೇಷನ್ ಇಂದ ಗುಡ್ಡದ ಗುಡ್ಡದ ಕಡೆಗೆ
ನಾರ್ಮಲ್ ಪೀಸ್ ಆಗಿ ಮಾತಾಡ್ಬೇಕು.
ಹಿಂಗ್
ಗಾಯನ್ ಚೌಕಿಂದನೇ ಹೋಗೋ
ಗ್ಯಾನ್ ಚೌಕ ಅದೇನೋ ಎರಡು ಲಕ್ಷದ ಏನೋ ಐತ ಬಾಣ ಐತಂತ ನೋಡು,
ಹಾ ನೋಡಿ ತೋರ್ಸ್ಕೊಂಡು ಹೋಗು.
ಇಲ್ಲ ಏನ ಸೆಟ್ ಮಾಡತ್ತಿದಾರ ಅದು.
ಸೆಟ್ ಮಾಡೋದ ನೋಡಕೊಂಡು ಆಮೇಲೆ ಒಳ್ಳೆ ಬರತ್ನಾಗ ಇರುತ್ತಲ್ಲ ಇಲ್ಲ ಅದು
ಎರಡು ಲಕ್ಷ ಬಾಣ, ಎರಡು ಲಕ್ಷ ಬಾಣ.
ಎರಡು ಲಕ್ಷ ಬಾಣ ಅಂತ.
ಎರಡು ಲಕ್ಷ ಬಾಣ ಅಲ್ಲ, ಟೋಟಲ್ ಒಂದು ತಾಸಿಗೆ ಎರಡೂವರೆ ಲಕ್ಷ ಎರಡು ಲಕ್ಷ ಅಂತಂದ್ರು.
ಬಾಣ ಲೈಟಿಂಗ್ ಅದೇ ಲೆಕ್ಕ ಪ್ರಕಾರ ಎರಡ್ ಲಕ್ಷನೇ ಬಂತಿಲ್ಲ.
ಅದು ಲೈಟಿಂಗು ಮತ್ತೆ ಪಟಾಕಿ ಮೇಲ್ಗಡೆ ಅವೆಲ್ಲ.
ವಿಶಾಲ್ ಮಾಡಿ
ನಡು ಕಡೆ ಮಿಡಲ್ ಗಣಪ
ಇದು ತೋರ್ಸ್ಲೆ ಒಂದ್ ಚಾ ಒಂದ್ ಗಿರ್ಮಿಟ.
ಹ್ಮ್
ಮಾಡ್ತಾರೆ ಕಡೆ ಕಡೆ.
ಗಾಯ್ಸ್ ಇದು ನಮ್ ಗಂಗಾವತಿ ಗಾನ್ ಚೌಕ್ ನೋಡ್ರಿ.
ಮೋಸ್ಟ್ಲಿ ಮೋಸ್ಟ್ಲಿ ನಮ್
ಇಲ್ಲೇ ಇಲ್ಲೇ ಏನೋ ಎರಡ್ ಲಕ್ಷದ ಪಟಾಕಿ ಮತ್ತೆ ಯಾವ್ದದು ಲೈಟಿಂಗ್ ಸೆಟ್ಟಿಂಗ್ ಏನೋ ಇದೆ ಅಂತ.
ಲೈಟಿಂಗ್ ಲೈಟಿಂಗ್ ಗಣಪತಿ ವಿಸರ್ಜನೆ ಇರೋದ್ರಿಂದ
ಅಲ್ಲ ಇಲ್ಲೇ
ಏ
ಇದು
ಯಾಕಂತ
ಏ ಇದು ಇಲ್ಲೇ
ಭಗತ್ ಸಿಂಗ್ ನಗರ್ ಯುವ ಮಂಡಳಿ ಸಂಘದಿಂದ ನಡುಕಲ್ಲಿ ಗಣಪತಿ
ಇನ್ನ ಮೇಕಿಂಗ್ ನಡೀತಾ ಇದೆ ಇನ್ನ.
ಇಲ್ಲ ಗುಡುವೆ ನಾವು
ಇಟ್ಟು ಲೈಟಿಂಗು ಮತ್ತು ಪಟಾಕಿಯನ್ನು ಹಚ್ಚುವ ಕಾರ್ಯಕ್ರಮವನ್ನು ರಾತ್ರಿ ಹತ್ತು ಗಂಟೆ ಹಮ್ಮಿಕೊಂಡಿದ್ದಾರೆ.
ಸೊ ನಮ್ಮ ಗಂಗಾವತಿ ಎಲ್ಲ ಯುವಕರು ನೈಟು ಸೇರಬೇಕೆಂದು ವಿನಂತಿ.
ಇದು ಅಲ್ಲದೆ ಮತ್ತೆ ಡಿ ಜೆ ಸಪರೇಟ್.
ಎಷ್ಟು ಹೇಳಿ?
ನನ್ನ ಮಗ ಒಂದು ಬರ
ಆರ್ಸಾಕೂತ ನೋಡ್ರಿ ಈಗ.
ನೋಡು, ನಮ್ದೇ ರಾಜಕೀಯ, ನಾವೇ ಕೈ ಹಾಕ ಹೋಗ್ಬೇಕಂತ.
Good for good food always health.
ನೋಡೋಣ, ಎಣ್ಣೆ ಫ್ರೆಶ್ ಐತಿ. ಈಗ ತೊಗೊಂಡು ಹೊಂಟಿವಿ ಗಾಯ್ಸ್.
ಡೀಸೆಲ್ ಇಲ್ಲ ಅದ್ರಾಗ.
ಅಣ್ಣ ಎಷ್ಟಣ್ಣ ಅದು? ಒಂದು ಬಿರಿಯಾನಿ ಐವತ್ತು.
ಇದು ಕುಷ್ಕ
ಕುಷ್ಕಣ ಟಮಾಟೆ ಆರಿಸ್ದಂಗೆ ಆರ್ಸಾಕತ್ತ ನೋಡಿ ಗಾಯ್ಸ್.
ಅಲ್ಲೇ ಅದು ಇನ್ನೂರು ಗ್ರಾಮ್ ಆಗಿದೆ.
ಹಾಕ್ಬಿಡು ನಡೀತ. ಇನ್ನೂರು ಗ್ರಾಮ್ ಅಲ್ಲ
ಎಷ್ಟು ಗ್ರಾಮ ಹಾಕಿದಣ ನೀವು?
ಅಲ್ಲ ಎಷ್ಟು ನಮ್ಮ
ಮುನ್ನೂರು ಗ್ರಾಮ್.
ಮುನ್ನೂರು ಬೇಡ ಅಣ್ಣ. ಅಣ್ಣ ಅರ್ಧ ಕೆಜಿ ಅಣ್ಣ, ಅರ್ಧ ಕೆಜಿ ಹಾಕೋಣ ಎಷ್ಟು?
ಮುನ್ನೂರು ಗ್ರಾಮ್ ಹಾಕ್ರಿ.
ಏ ಮುನ್ನೂರು ಗ್ರಾಮ್, ಏ ಮುನ್ನೂರು ಗ್ರಾಮ್.
ಅಲ್ಲ ಅಣ್ಣ, ಎಷ್ಟು ಗ್ರಾಮ್ ಐತಿ ನಮಗೆ?
ಅರ್ಧ
ಬೋನ್ಲೆಸ್ ಎರಡು ಅಣ್ಣ ಮಿಕ್ಸ್ ಇರಲಿ.
ಹ್ಞೂ, ಹಾಕಕತ್ತೀನಿ ಹಾಕಕತ್ತೀನಿ.
ನೀನು ಕೈ ಹಾಕದ್ರಾಗ
ಸ್ಯಾಮ್ಸಂಗ್
ಏ ನಾವು ಐಫೋನ್.
ಏ ನಥಿಂಗ್ ನಥಿಂಗ್ ನಮ್ ನಥಿಂಗ್ ನಮ್ದು ನಮ್ದು ಏನಿಲ್ಲ.
ಏ ತೆಗಿಲಿ, ನಿನ್ ತೆಗಿಲಿ. ನಥಿಂಗ್ ನಥಿಂಗ್ ಬ್ರೋ. ಅವನು ಅವನ ತೆಗಿತಾನಂತ ನಾನು.
ಏನಿದೆ ರಿಯಲ್
ಶೂಟ್ ಫುಲ್ ಶೂಟ್ ಎಲ್ಲ ಶೂಟ್.
ಒಂದು ಯಾರನ ಯಾರಿಗನ ಒಂದು ಕ್ಯಾಮ್ರಾ, ಎರಡು ಕ್ಯಾಮ್ರಾ, ಮೂರ್ ಕ್ಯಾಮ್ರಾ ನೋಡಿರ್ತೀರ?
ದೊಡ್ಡಮ್ಮ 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 ದೊಡ್ಡಮ್ಮ.
ಒಂದು, ಎರಡು, ಮೂರು, ನಾಲ್ಕು, ಐದು ಕ್ಯಾಮ್ರಾ ಎಲ್ಲಾದ್ರೂ ನೋಡಿದಿರಾ?
ಗಾಯ್ಸ್? ನಾಲ್ಕು ಕುಷ್ಕ, ಒಂದು ಮುನ್ನೂರು
ಅಲ್ಲ, ಬಟ್ಟಿ ಬಟ್ಟಿದ
ಬಟ್ಟಿ ಬ್ರ್ಯಾಂಡ್ ಹೇಳ್ತಿದ್ದೆ ನಾನು, ಕಂಪ್ನಿ ಕಂಪ್ನಿ ಇಡ್ತಾರಲ್ಲ ಯಾವನ.
ಗ್ರಾಮ್ ಕಬಾಬ್ ಗಾಯ್ಸ್.
ಸುಮ್ಮನೆ ಕಿವಿ ಕೇಳ್ಬೇಕು, ಕಿವಿ ಕಿತ್ತೋಗ್ಬಾರ್ದು.
ನೋಡಿ ಗಾಯ್ಸ್, ಓನರ್ ಪಾಪ ಸೌಂಡ್ ಇಟ್ಟಿದ್ದಕ್ಕ
ಡಿ ಜೆ ಡಿ ಜೆ
ಏ ಆರ್ಮನ್ ಕಾರ್ಡಲ್ಲಿ ಸೌಂಡ್ ಲೌಡ್ ಅದು.
ಹೋಗ್ಲಾ?
ಒಂಟಿ ಅಲ್ಲ, ಮತ್ತಿನೇನು ಹೋಗ.
Is Pavanisha is from Gangatisha.
hmm
ಇಂಗ್ಲೀಷಾ?
ಮುಂದರ ಹಳ್ಳಿ ಒಂದು ಹಳ್ಳಿ ಹಿಂಗ ರೈಟ್ ಹೋಗ್ಬೇಕಲ್ಲೇ
ಗಾಯ್ಸ್ ಅಲ್ಲಿ ಕಾಣಕೂತ ನೋಡು ಗಾಯ್ಸ್.
ಅಲ್ಲಿ ಝೂಮ್ ಆಗ್ ಝೂಮ್.
ಅಲ್ಲೇ.
ಬಿಸಿಲು ಮಾರ್ಯಾರೆ, ಎಂತ ಬಿಸಿಲು ಮಾರ್ರೆ.
ಏ ಅದೆಲ್ಲ ಅದೆಲ್ಲ ಮಾರಾಯ.
ಅದಲ್ಲ ಅಲ್ಲ ಅದಲ್ಲ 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 ಹಳ್ಳ ಮರ ಇದು ಹಳ್ಳ.
ಅಪಿ
ಇದು ಮಿಡ್ ಎಸ್ ಅಲ್ಲೇ ಫೋನ್
ಬಂದೀವಿ ಅವಾಗ್ಲೇ ಲಾಸ್ಟ್.
ಹ್ಮ್
ಅಣ್ಣ ಕೇಳ, ಕ್ವಶನ್ ಕೇಳಿ ಬರ್ತದ ಕೇಳ.
ಮಿಡ್ ಇದು ಮಿಡ್ ಎಸ್ ಅಲ್ಲ.
ಇವ್ರೇ ಮೌರ್ಯರ ಬೆಟ್ಟ ಎಲ್ಲಿ ಬರುತ್ತಿಲ್ಲಿ?
ಇಲ್ಲ ಇಲ್ಲ, ಸೀದಾ ರೋಡ್ಗೆ ಹೋಗ್ರ, ಅಲ್ಲಿ ಬಾಣಿ ತೋಟ ಬರ್ತಂಗಿಲ್ಲ ಲೆಫ್ಟಿಗೆ.
ಲೆಫ್ಟಿಗೆ ಹೋಗ್ಬೇಕಾ? ಎಷ್ಟು ಕಿಲೋಮೀಟರ್ ಆತ್ರಿ ಇಲ್ಲಿಂದ?
ಇಲ್ಲಿ ಊರ್ ಮ್ಯಾಕ ಒಂದ್ ಮಾನಿ ತೋಟ ಬರ್ತದೆ, ಇವ್ರು ಅಲ್ಲಿಗೆ ಹೋಗ್ತಾರ ನೋಡು.
ಹಾ
ಅಲ್ಲಿ ಹೊಂಟ್ರ? ಹಾ ಬರ್ರಿ.
ಬನ್ನಿ ಸರ್, ಸ್ವಲ್ಪ ಮುಂದೆ ಹೋಗ್ಬಿಡಿ ನೀವು.
ಮುಂದೆ ಬಾಣ ಮುಂದೆ.
ನೋಡಿ ಗಾಯ್ಸ್,
ಅದೇ ಯಾವ್ದೋ ತೋಟ ಅಂದ್ರಲ್ಲ ಅಲ್ಲಿ
ನೋಡ, ಹಳ್ಳಿಯವರು ಹೃದಯವಂತರ ಅನ್ನೋ ಕಾರಣ ಇದೆ.
ಹಾ ನೋಡಿ ಒಂದೇ ಮಾತು ಕರ್
ಯಾಕಂದ್ರೆ ನಾವು ದಾರಿ ಕೇಳಿದ್ವಿ, ನಾವು ಹೋಗ್ತಿದ್ದೀನಿ ಬನ್ನಿ ಅಣ್ಣ, ಕರ್ಕೊಂಡು ಹೋಗ್ತಿದ್ರು ಅವರೇ.
ನಿಜ.
ಮತ್ ಸಿಡಿಸ್ಬಿಟ್ಟು ಮಾಡಕತ್ತಾನ.
ನೋಡಿ ಗಾಯ್ಸ್, ಸಂಗೊಳ್ಳಿ ರಾಯಣ್ಣ ಮೂರ್ತಿ
ಕ್ರಾಂತಿವೀರಿ ಸಂಗೊಳ್ಳಿ.
ಪುಟ್ಟಕ್ಕೆ ಹೋಗೋದೇ. Wait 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 ಇರುವ ದೇವಸ್ಥಾನ ಕೊಟ್ಟಿದ್ದಾರೆ.
ಅಯ್ಯೋ
ಇಲ್ಲಿ
ಸಮುದಾಯ ಭವನ.
ಇಲ್ಲಿ ಮುಂದೆ ಬರುತ್ತೆ ನೋಡಿ ದೇವಸ್ಥಾನ.
ಮೌರ್ಯರ ಬೆಟ್ಟ ಹೋಗುವಾಗ
ಪುನೀತಣ್ಣ, ಪುನೀತಣ್ಣ,
ಪುನೀತಣ್ಣ
ಬರುವಂತ
ಶಾಲೆ
ದೇವ್ರ ದರ್ಶನ ಆಯ್ತು ನಮ್ಮ
ಶಾಲೆ, ಅದರಲ್ಲೂ ಈಗ ಪುನೀತ್ ಅವರ ಅಪ್ಪು ಅವರ ಫೋಟೋ.
ನಮ್ಮ ಅಪ್ಪವ್ರ ಫೋನ್ ಅಲ್ಲಿ ಇಲ್ಲೇ ಸೈಕ. ಏ
ಯಾಕೆ ಕಡಿತೈತ ಅದ? ಇಲ್ಲಲ್ಲ,
ಆಹಾ.
ವಾಟರ್ ಬಾಟ್ಲ್ ವಾಟರ್ ಬಾಟ್ಲ್ ಇಕ್ಕರು.
ಬರ್ತೀವಂತಂದು ಈ ಸೂರ್ಯನ ಸಪೋರ್ಟ್ ಮಾಡ್ತಾರೆ.
ಸೂರ್ಯ ಕೂಡ ಸಪೋರ್ಟ್. ನೋಡಿ ವೀಕ್ಷಕ, ಇವತ್ತು ನೋಡಿ, ಇವತ್ತು ಫುಲ್ ಮೋಡ.
ಗಜಮನ ಅಂತ ಪವನ್.
ತಾತ ಹಿಂಗ್ ಗೊತ್ತಾ ಗುಡ್ಡಕ್ಕೆ ಹೋಗ್ತಿದ್ದ ಗುಡ್ಡಕ್ಕ
ಗುಡ್ಡಕ್ಕೆ ಹೋಗ್ತಾತ ಈ ಕಡೆಯಿಂದ ತಾತ ಹೋಗೆ ತಾತ.
ತಾತ ಏ ಹೌದ್
ಹಾ
ಏ ಹೋಗ್ ತಗೋ ಬಾಬಾಯ್, ನಾವ್ ಅವಾಗ್ಲೇ ಹೋಗ್ ಬಂದ್ವಿ ಒಂದ್ಸಲ.
ಮಾಮ ಹೌದ್. ಏ ಚೆನ್ನಾಗಿ ಪ್ಲೇಸ್ ಅಂತ ಅಲ್ಲಿ.
ಅಲ್ಲಿವರೆಗೂ
ನಾವು ನೈಟ್ ಹೋಗಿದ್ದೆ ಹೆಂಗ್ ಗೊತ್ತಾ? ಸಾಯಂಕಾಲ
ಫೋನ
ರೂಟ್ ಗೊತ್ತಿಲ್ಲ ಅಂತ.
ಸಾಯಂಕಾಲ ಇದು ಸಾಯಂಕಾಲ ನಾವು ಹೋಗಿದ್ದು.
ನಿನ್ನ ಕಾರ್ ಓರನಾಗಿ ಗೊತ್ತೈತಿ ನಿನ್ನ ನೋವು ನಮಗೆ.
ಎಡಕ್ಕಾಕಿ ಎಡಕ್ಕ ಎಡಕ್ ಎಡಕ್ಕ
ಅಲ್ಲ ಅಲ್ಲಿ
ಹಳ್ಳಿಯಲ್ಲಿ ಎಷ್ಟು ಪ್ರತಿಭೆ ಒಳಗ
ಇಲ್ಲಿ ನೋಡಿ ನಮ್ಮ ಹಳ್ಳಿ ಪ್ರತಿಭೆ ಹೆಂಗ್ ಮಾಡ್ತಾರಂತೆ
ಬಾಬಾಯ್ ಮೈಜ್ನು ನಿಂತನ ನಮ್ಗೋಸ್ಕರ
ಏನೋ ಮಾಡಾಗುತ್ತಾರ
ಪಾಪ ಇದು ರೀ ಹಳ್ಳಿಯರಂದ್ರೆ.
ಬರಾಕತ್ತಾರ ಹುಡ್ರ ಅಂತ.
ಹಿಂಗ್ ಹೋಗುತ್ತಾರ.
ಈಗ ಇದೆಲ್ಲ ರೋಡು ಅಷ್ಟು ಇದಿಲ್ಲ,
ರಸ್ತೆ ಸ್ವಲ್ಪ ಹದಗೆಟ್ಟಿದೆ.
ಅದೇ
ಅದಾಗತ್ತದೆ
ದಯವಿಟ್ಟು ಯಾರೋ ಬರುವವರು
ಸಂಭವ
ನೋಡಿ.
ಜಾಗರೂಕತೆಯಿಂದ ರೋಡನ್ನು ತೋರಿಸಿ.
ಸೌಕರ್ಯಗಳು
ಸೌಕರ್ಯಗಳು ನೋಡಿ, ರೋಡ್ ಕೂಡ ಮಾಡಿಲ್ಲ. ಮತ್ತೆ ಕರ್ನಾಟಕದಲ್ಲಿ ಏಳು ಅದ್ಭುತಗಳಲ್ಲಿ ಇದೊಂದು ಮತ್ತೆ ಮೊದಲನೇ ಸ್ಥಾನ.
ಮೊದಲನೇ ಸ್ಥಾನ ಬಾಬಾಯ್ ಹಂಗೆ ಬರ್ತಿರ್ತಾವ.
ಮತ್ತೆ ಒಂದ್ ಸೆಕೆಂಡ್ ಗಾಯ್ಸ್, ರಾಜ್ ನೋಡಿ ಅಲ್ಲಿ ಗಾಯ್ಸ್.
ಹಳ್ಳಿ ಮಂದಿ.
ಬಂದ ಅಣ್ಣ.
ಅಣ್ಣ
ಒಂದ ದಾರಿ ಲೆಫ್ಟ್
ಲೆಫ್ಟ್ ಒಂದೇ ದಾರಿ ಅಣ್ಣ.
ಸೀದಾ ದಾರಿ ಕಾಣ್ತಲ್ಲ, ಲೆಫ್ಟ್ ಹೊಡೆದ್ಬಿಟ್ಟು ಒದ್ದ ದಾರಿ.
ಅಣ್ಣ ಎಷ್ಟು ಕಿಲೋಮೀಟರ್ ಆಯ್ತಣ್ಣ?
ಏನಿಲ್ಲ, ಒಂದೇ ಕಿಲೋಮೀಟರ್ ಗುಡ್ಡ ಕಾಣುತ್ತೆ.
ಹಾಂ ರೈಟ್.
ಅಣ್ಣ ಅಣ್ಣ ನಿಮ್ಮ ಹೆಸರು?
ನಿಮ್ಮ ಬಸವರಾಜ್ ಅಂತ ಹೇಳಿ.
ಬಸವರಾಜ್ ಅಂತ ಹೇಳಿ.
ಬಸವರಾಜ್.
ಓಕೆ.
ಗಾಡಿ ನಮ್ದ ಅಣ್ಣ, ಹೊಲ್ದಾಗ ಹೋಗಿದ್ದೆ.
Thank you sir.
ಹಾ ಹಾ
ಹಾಂ ಹಾಂ
ಹೊಲ ನಮ್ಮ ಇಲ್ಲೇ ಇರೋದಣ್ಣ.
ಹೌದಾ,
ಹೌದಣ್ಣ.
ಟ್ಯಾಕ್ಟ್ರಿ ನಮ್ದ ಹೊಳ್ ಬಂತಲ್ಲ, ಹಂಗಾಗಿ ಹೊಟ್ಟಿದ್ದೆ.
ಸರಿ ಸರಿ, ಹೋಗ್ತೀವಿ ತಗೋಣ, ಇಲ್ಲಿಂದ ಹೋಗ್ತೀವಿ.
Thanks ಅಣ್ಣ, ಒಳ್ಳೇದಲ್ಲ ಅಣ್ಣ, ಹೋಗಿ ಬರೋಣ.
ಒಳ್ಳೇದ.
Okay okay, thanks thank you.
thank you ಅಣ್ಣ. ಇದು ಮಾವಿನ ಒಟ್ಟು ಈ ಮಾವಿನ ತೋಪ್ ಇದೆ ಅಲ್ಲ, ಈ ಮಾವಿನ ತೋಪು ಸರ್ ರೋಡ್ ಇರೋದು ಪಕ್ಕಕ್ಕೆ ರೋಡ್. ಆದಷ್ಟು ಕೇರ್ಫುಲ್ ಇಂದ ವೆಹಿಕಲ್ ನ ತಗೊಂಬನ್ನಿ ಬ್ರೋ.
ಆದಷ್ಟು ಹಾ
ದೊಡ್ಡ ಗಾಡಿಗಳು ಬಂದರೆ ಬರುವುದು ತುಂಬ ಕಷ್ಟ ಆಗುತ್ತೆ.
ಬಾಬಾಯ್ ಅಲ್ಲಿ ನೋಡು, ಆ ರೈಲ್ವೆ ಕಡೆಗೆ ಹೋಗ್ಬಿಟ್ರೆ ಆಯ್ತು ನಾವು.
ಇದು ಕಾಂಪ್ಯಾಕ್ಟ್ ಕಾರಲ್ಲಿ ಇದು ಬರ್ತಾವ.
ತುಂಬ ಕ್ರಿಟಿಕಲ್ ಇದೆ ಇದು ಕೂಡ.
ಯೂಟರ್ನಿಗೆ ಬರ್ತತಲ್ಲ ಬಳಸ್ಲಿಕ್ಕೆ. ಬರುತ್ತೆ ಬರುತ್ತೆ.
ನಮ್ದು ವಿಲೇಜ್ ತಾರ್ ಇದು, ವಿಲೇಜ್ ತಾರ್ ಪಂಚ, ಟಾಟಾ ಪಂಚ್ ನಮ್ದು.
ಈಗ ಬಾ ಅಲ್ಲ.
ಮತ್ತ ಹಾಯ್
ಹಾ ಇದು ನಮ್ದು ಟಾಟಾ ಪಂಚ್ ಅಂತ, ನಮ್ದು ವಿಲೇಜ್ ತಾರ್ ಅಂತ ಇದಕ್ಕೆ.
ಟಾಟಾ ಪಂಚ್
ಹೆಂಗ ಸ್ಕಿಡ್ ಆಗ್ತಿದೆ ನೋಡಿ.
ಇಲ್ಲ ಸರ್. ಸರಿ ತಡಿ.
ಮನೆ ನಿಜ ಮನೆ
ಅವಾಗ ಏನ್ ಮಾಡ್ಕೊತ್ತಲ್ಲಿ ಹಂಗಿದ್ದಾಗ.
ನೋಡಿ ಗೈಸ್, ಊರಿಂದ ಹೊರಗೆ ಮನೆ ರೋಡ್ ನೋಡಿ.
ಊರಿಂದ ಹೊರ ಮನೆ ಐತಿ ನೋಡು.
ತೆಗ್ಗು ಬಗ್ಗು ಇದೆ.
ಎಷ್ಟು ಬೆಂಡಾಗಿದೆ, ನೈಂಟಿ ಡಿಗ್ರಿ
ಪ್ಲೇಸ್ ನೋಡ್ಬೇಕಂತ ನಾವು
ನಮ್ ಪವನ್ ಎಕ್ಸ್ಪರ್ಟ್ ಇದರಲ್ಲಿ, ತೆಗ್ಗು
ನೈಂಟಿ ಡಿಗ್ರಿ ಗಾಡಿ.
ಬಂದಿರ್ತೀವಿ ಗೈಸ್.
ಕೊಡೋದ್ರಲ್ಲಿ. ಇಲ್ಲಕಮ್ಮ ಇಲ್ಲಕಮ್ಮ
ನೋಡಿ ಎಷ್ಟು ಜನ ವಿಸಿಟ್ ಮಾಡ್ಯಾರ.
ಇಲ್ಲೇ ಕೂಡ
ಏ ಬೇಡ ಬಾ.
ದಾರಿಲ್ಲ ಅಣ್ಣ, ಇಲ್ಲೇ.
ಅಣ್ಣ.
ಬಂತಲ್ಲ. ಓಕೆ ಗೈಸ್, ಬಾ.
ಹಾ ಬಂದಿದೆ ಫ್ರೆಂಡ್ಸ್.
ನೀ ಯಾಕಂದ್ರೆ
ಆ ಇದೆ ನೋಡ್ರಿ ಮೌರ್ಯರ ಬೆಟ್ಟ. ಅಂದ್ರೆ ಇದು ಮೇಲೆ ಇದು ಇದು ರೈಲ್ವೆ ಬ್ರಿಡ್ಜ್ ಇರೋದು. ಓಮಾ ಹಾ ಓಂ ಬರ್ರಿ ಬಾ.
ಹೋಗೋಣ.
ಇಲ್ಲ
ಏನಿಲ್ಲ ಅಲ್ಲ ಮೌರ್ಯರ ಬೆಟ್ಟ
ಅಲ್ಲಿ ಹಿಂದೆ ನೀರು ಹರಿದೈತಲ್ಲ ಸಿಕ್ಕಂತ.
ಹೌದು ಹೇಳ್ರಿ.
ಗೈಸ್ ನೋಡ್ರಿ ಇಲ್ಲಿ ಎಷ್ಟು ಜನ ಬಂದಾರ.
ನೋಡಿ ಇದೆಲ್ಲ ನಮ್ದೇ ಹೊಲ, ಇದೆಲ್ಲ ನಮ್ದೇ ಹೊಲ.
ಇದೆಲ್ಲ ನಮ್ಮ ಜನ.
ಸರಿ ಸುಮಾರು ಏನಿಲ್ಲ ಅಂದ್ರೆ ಗೈಸ್ ಮೇಲೆ ಹೋಗಿ ಸಿಗ್ತೀವಿ.
खत्म, bye bye, tata, good bye, गया.